ಜೈ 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 ಭೀಮ್.
ನಾವು ಮನೆ ಬಿಡುವಾಗ ಒಂದು ಮಾತನ್ನ ಕೊಟ್ಟಿದ್ದೀವಿ, ನಮ್ಮ ಹಕ್ಕನ್ನ ತಗೊಂಡು ಮನೆಗೆ ಬರ್ತೀವಿ, ಇಲ್ಲ ಹೆಣವನ್ನ ವಿಧಾನಸೌಧಕ್ಕೆ ಕಳಿಸಿ ಹೋಗ್ತೀವಿ ಅಂತ.
ಈ ದೇಶದ ದಲಿತರು ಹೋಮೋಜಿನಿಯಸ್ ಅಂತೇಳಿ ಸಂತೋಷ್ ಹೆಗ್ಡೆ ಅವರು ಈ ದೇಶದ ದಲಿತರಿಗೆ ಮಂಕುಬೂದಿ ಎರಚೋದು ಅಲ್ಲ.
ಒಂದು, ಈ ಸರ್ಕಾರ ಏನಾದ್ರೂ ಅಥವಾ ಆ ಸರ್ಕಾರದ ವಾರಸುದಾರಿಕೆಯನ್ನು ತಗೊಂಡಿರುವಂತ ಕೆಲವರು ಏನ್ ನಮ್ಮ ಹೋರಾಟವನ್ನ ತಡೆಯೋದಕ್ಕೆ ಪ್ರಯತ್ನ ಪಟ್ಟು ಬಹುಶಃ ಇವತ್ತು ಲಾಸ್ಟು ಇವ್ರು ಮನೆಗೆ ಹೋಗ್ಬಿಡ್ತಾರೆ, ಆಮೇಲೆ ನಾವು ಮಾಡಿದ್ದೆ ಆಟ ಅಂತ ಏನಾದ್ರು ಸರ್ಕಾರದವ್ರು ಅನ್ಕೊಂಡಿದ್ರೆ ಅವ್ರಿಗಿಂತ ದಡ್ರು ಮತ್ತೆ ಯಾರು ಇರೋಕ್ ಸಾಧ್ಯ ಇಲ್ಲ. ನಾವು ಮನೆ ಬಿಡುವಾಗ ಒಂದು ಮಾತನ್ನ ಕೊಟ್ಟಿದ್ದೀವಿ, ನಮ್ಮ ಹಕ್ಕನ್ನ ತಗೊಂಡು ಮನೆಗೆ ಬರ್ತೀವಿ, ಇಲ್ಲ ಹೆಣವನ್ನ ವಿಧಾನಸೌಧಕ್ಕೆ ಕಳಿಸಿ ಹೋಗ್ತೀವಿ ಅಂತ. ಆ ಮಾತಿನ ಮೇಲೆ ಈಗಲೂ ನಿಂತಿದ್ದೀವಿ, ಆ ಮಾತನ್ನೇನ್ ಬಿಟ್ಕೊಟ್ಟಿಲ್ಲ. ಈಗ ಏನಾದ್ರೂ ಕೂಡ ಸರ್ಕಾರದವರು ಇಲ್ಲಿ ಬಂದು ಬಡ್ತಿಯನ್ನ ತಡೆ ಇಡುವಂತಹ ನಿಟ್ಟಿನಲ್ಲಿ ಏನಾದ್ರೂ ಮಾತು ಕೊಡದೆ ಹೋದ್ರೆ ಬಹುಶಃ ನಾವು ಸೈಕಲ್ ಹತ್ಕೊಂಡು ಬೀದರ್ಗೆ ಬಂದ್ಬಿಡ್ತೀವಿ, ಅರೆಬೆತ್ತಲೆ ಸೈಕಲ್, ಅಥವಾ ಅಲ್ಲಿಂದ ನಡೆದು ಬಿಡ್ತೀವಿ, ಏನೋ ಗೊತ್ತಿಲ್ಲ ಏನ್ ಮಾಡ್ತೀವಿ ಅಂತ. ನಾವು ಕೂತ್ಕೊಂಡು ಚರ್ಚೆ ಮಾಡ್ತೀವಿ, ಇನ್ನೂ ಟೈಮ್ ಇದೆ ನೋಡಿ. ಎಲ್ಲ ಭೀಮಾ ಸೇನಾನಿಗಳಿದ್ದಾರೆ, ಮನೆಗೆ ಹೋಗ್ತೀರಾ ನೀವು? ನಮ್ಮನೇನೋ ಅರ್ಧದಲ್ಲಿ ತಡೆದು ಮನೆ ಕಳಿಸ್ಬಿಟ್ಟು ಆರಾಮಾಗಿ ಇರ್ತೀವಿ ಅಂತ ಅನ್ಕೊಂಡಿದ್ರೆ ಇದಕ್ಕಿಂತ ಅಯೋಗ್ಯತನ ಇನ್ನೊಂದಿಲ್ಲ. ಮತ್ತೆ ಯಾರೆಲ್ಲ ಈ ಹೋರಾಟವನ್ನ ತಡೆದು ಬಿಡೋಣ ಅಂತ ಕಾಯ್ಕೊಂಡಿದಾರಲ್ಲ ಏನು ದಲ್ಲಾಳಿಗಳು, ಅವ್ರಿಗೂ ಕೂಡ ನಿರಾಶೆನೆ. ಅಂತ ಹೋರಾಟವನ್ನ ಕೈ ಬಿಡುವಂತ ಪ್ರಸ್ತಾಪ ನಮ್ಮ ಮುಂದೆ ಇಲ್ಲ.
ಈ ದೇಶದ ದಲಿತರು ಹೋಮೋಜಿನಿಯಸ್ ಅಂತೇಳಿ ಸಂತೋಷ್ ಹೆಗ್ಡೆ ಅವರು ಈ ದೇಶದ ದಲಿತರಿಗೆ ಮಂಕು ಬೀಚಿ ಮಂಕುಬೂದಿ ಎರಚೋದು ಅಲ್ಲ. ಕರ್ನಾಟಕ ರಾಜ್ಯದಲ್ಲಿ ಟಚಬಲ್ಸ್ ಅನ್ನ ಎಪ್ಪತ್ತಾರರಲ್ಲಿ ಸೇರಿಸಿ ಈ ದೇಶದ ಈ ರಾಜ್ಯದ ದಲಿತರ ಮೇಲೆ ಸವಾರಿ ಹಾಕಿದಾಗ ಅದು ಹೋಮೋಜಿನಿಯಸ್. ಅಡ್ವೊಕೇಟ್ ಇದ್ದಾರೆ ಇಲ್ಲಿ. ಅದ್ ಯಾವ ಒಂದು ಜಡ್ಜ್ಮೆಂಟ್ ಕೊಟ್ಟಿದ್ದು? ಅರೆ, ನಮ್ಗೆ ಗೊತ್ತಿದೆ ಈ Congress ಸರ್ಕಾರದ ಕುತಂತ್ರ ಬುದ್ಧಿ. ಅನೇಕರು ಮಾತಾಡ್ತಾರೆ. ಈ ರಾಜ್ಯದ ಮುಖ್ಯಮಂತ್ರಿ ಅಧಿಕಾರಕ್ಕೆ ಬಂದ ಒಂದೇ ಮೊದಲನೇ ಕ್ಯಾಬಿನೆಟ್ ಅಲ್ಲಿ ಒಳ ಮೀಸಲಾತಿಯನ್ನು ಕೊಡ್ತೇನೆ.
ಮೊದಲನೇ ಕ್ಯಾಬಿನೆಟ್ ಏನು ಆಗ್ಲಿಲ್ಲ. ವಿಜಯೋತ್ಸವ ಯಾರು ಈ ದೇಶದಲ್ಲಿ ಒಳ ಮೀಸಲಾತಿ ಅವಶ್ಯಕತೆ ಇದೆ ಅಂತೇಳಿ ದಕ್ಷಿಣ ಭಾರತದಲ್ಲಿ ವಿಶೇಷವಾಗಿ ಈ ಭಾಗದ ಮಾದಿಗರು ಮೀಸಲಾತಿಯಿಂದ ವಂಚಿತರಾಗ್ತಾ ಇದ್ದಾರೆ. ಕೇವಲ ಸದಾಶಿವ ಆಯೋಗ ಕಮಿಷನ್ ಅಲ್ಲ, ಆಂಧ್ರ ಪ್ರದೇಶದ ರಾಮಚಂದ್ರ ಕಮಿಷನ್ ರೇ ಮೀಸಲಾತಿ ಹಿಂದುಳಿದ ಹಿಂದುಳಿದವಕ್ಕೆ ಮೇಲೆ ಮೇಲೆ ಬ್ಯಾಕ್ವರ್ಡ್ನೆಸ್ ಮೇಲೆ ಮೀಸಲಾತಿ ತಲೆ ಎಣಿಸಿ ಅಲ್ಲ ರೀ ಸಿದ್ದರಾಮಯ್ಯ. ಏ ಮಹದೇವಪ್ಪ, ತಲೆ ಎಣಿಸಿ ಕೊಡ್ತೇನೆ, ಹೋಮೋಜಿನಿಯಸ್ ಪದವನ್ನ ತಲೆ ಮೇಲೆ ಕುಂತೇನೆ. ನಾವೇನು ಒಂದೇ ಆಚಾರ ವಿಚಾರ ಮಾಡ್ತೀವ? ನಾವು ನೂರೊಂದು ಜಾತಿಗೆ ಒಂದೇ ಆಚಾರ ವಿಚಾರ ಇದೆಯಾ? ಒಂದೇ ಸಂಸ್ಕೃತಿ ಇದೆಯಾ? ಒಂದೇ ಬದುಕಿದೆಯಾ? ಯಾವನೊಬ್ಬ ಉಪ ಹುಚ್ಚ ಜಡ್ಜ್ಮೆಂಟ್ ಕೊಟ್ಟ. ಈ ಎರಡ್ ಸಾವಿರದ ನಾಲ್ಕರ ಜಡ್ಜ್ಮೆಂಟ್ ಅನ್ನ ಅದೇ ಪಂಜಾಬ್ನ ಅರುಣ್ ಮಿಶ್ರಾ ಅವರು ಎರಡ್ ಸಾವಿರದ ನಾಲ್ಕರ ಜಡ್ಜ್ಮೆಂಟ್, ಸಂತೋಷ್ ಹೆಗಡೆ ಅವರ ಜಡ್ಜ್ಮೆಂಟ್ ಈ ದೇಶದ ಯಾವುದೇ ನ್ಯಾಯ ವ್ಯವಸ್ಥೆ ಒಪ್ಪೋದಿಲ್ಲ ಅಂತ ಹೇಳಿ ಜಡ್ಜ್ಮೆಂಟ್ ಕೊಟ್ಟಾಗ ಎರಡ್ ಸಾವಿರದ ಆರಲ್ಲಿ ತೀರ್ಮಾನ ಮಾಡಿದ್ರೆ ನೀವು ಏ ಒಳ ಮೀಸಲಾತಿ ಕೊಡ್ಬೇಕಂತೇಳಿ ಉಷಾ ಮೆಹ್ರಾ ಅವರು ರಿಪೋರ್ಟ್ ಕೊಟ್ರೆ ತಿರಸ್ಕಾರ ಮಾಡ್ಕೊಳ್ಳಿ ಕೇಂದ್ರದಲ್ಲಿ ನೀವು ಯಾರಿಗೂ ಗೊತ್ತಿಲ್ಲ ಅಂತನಾ?
ಏನಿವತ್ತು ನಮ್ಮ ಭಾಸ್ಕರ್ ಪ್ರಸಾದ್ ರವರು ಮತ್ತೆ ಭೀಮಾ ಸೈನಿಕರು ಸುಮಾರು ಅಂದ್ರೆ ಒಂದು ನಾಲ್ಕು ತಿಂಗಳಿಂದ ನಮ್ಮ ಒಳ ಮೀಸಲಾತಿ ಜಾರಿಗಾಗಿ ಪಾದಯಾತ್ರೆಗಳ ಮೂಲಕ ಮತ್ತೆ ಅರಬೆತ್ತೆ ಮೆರವಣಿಗೆ ಮೂಲಕ ಬಹಳ ಕಷ್ಟಪಟ್ಟು ಇವತ್ತು ಇಲ್ಲಿಗಂಟ ಬಂದಿದ್ದಾರೆ. ಅದನ್ನು ಈ ಸರ್ಕಾರಕ್ಕೆ ಮಾನ ಮರ್ಯಾದೆ ಅನ್ನೋದು ಏನಿಲ್ಲ. ಈ ಸಿದ್ದರಾಮಯ್ಯನಂತೂ ಹೇಳೋನು ಕೇಳೋನು ಯಾವ ನಿಂದ್ರ ಆಗ್ತಾನೆ. ಯಾಕಂದ್ರೆ ಒಂದು ನಮಗೆ ಬೇಕಾದಂತ ನಮ್ಮ ಹಕ್ಕನ್ನು ನಾವು ಕೇಳ್ತಾ ಇದೀವಿ. ನಮ್ಮ ಹಕ್ಕು ಕೊಡಕ್ಕೆ ಅವ್ರಿಗೇನೋ ಅವ್ರ ಅಪ್ಪನ ಮನೆಯಿಂದ ಕೊಡಂಗ್ ಆಗ್ತಾ ಇದೆ, ಬಹಳ ಬೇಸರ ಆಗ್ತದೆ. ಈ ಒಂದು ವಿಚಾರಗಳನ್ನ ನಾವು ತಗೊಂಡು ಹೋಗ್ಬೇಕಂದ್ರೆ ಮೊನ್ನೆ ಆರ್ ಸಿ ಬಿ ಮ್ಯಾಚ್ ಅಂತ ನಡೆತು, ಒಂದು ಸ ಒಂದು ಏನು ಪೊಲೀಸರು ಒಂದು ವ್ಯವಸ್ಥಿತವಾಗಿ ನೀವು ಮಾಡಬೇಡಿ ಅಂತ ಹೇಳಿದ್ರು ಆ ಪೊಲೀಸರನ್ನ ದಿಕ್ತಪ್ಪಿಸ್ಬಿಟ್ಟು ಇವ್ರು ಕಾರ್ಯಕ್ರಮ ಮಾಡಿ ಹನ್ನೊಂದು ಜನನ ಬಲಿ ತಗೊಂತಾರೆ. ಈ ನೀಚಗೆಟ್ಟ ಸರ್ಕಾರ ನಮ್ಗೆ ನಾಚಿಕೆ ಆಗ್ತದೆ. ಒಬ್ಬ ನಿಷ್ಠಾಂತ ಪೊಲೀಸ್ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡ್ತಾರೆ ಅಂದ್ರೆ ಇದೊಂದು ನಮಗೆ ಬಹಳ ಬೇಸರ ಆಗ್ತದೆ. ಈ ಒಂದು ಕಾರ್ಯಕ್ರಮಕ್ಕೆ ನಾವು ಎಷ್ಟು ಕಷ್ಟಪಟ್ಟು ನಾವು ಪರ್ಮಿಷನ್ಗಳು ತಗೊಂಡು ವ್ಯವಸ್ಥಿತವಾಗಿ ಸಾವಿರಾರು ಜನ, ನಮಗಿಂತ ಹೆಚ್ಚಾಗಿ ಪೊಲೀಸರೇ ಬಂದವರು ಒಂದು ಎರಡರಿಂದ ಮೂರು ಸಾವಿರ ಜನ ಪೊಲೀಸ್ ಅಧಿಕಾರಿಗಳು. ಯಾಕಂದ್ರೆ ನಮಗೆ ಅನ್ಯಾಯ ಆಗಿದೆ, ನ್ಯಾಯ ಕೊಡ್ಬೇಕಂತ ಹೇಳಿ ಬಂದಿದ್ದಾರೆ. ಅಂತ ವಿಚಾರದಲ್ಲಿ ನಮಗೆ ಸಿದ್ದರಾಮಯ್ಯನವರು ಮತ್ತೆ ಆಮೇಲೆ ಮಹದೇವಪ್ಪನವರು ಎಲ್ಲರೂ ನಮಗೆ ಬಹಳ ಅನ್ಯಾಯ ಮಾಡ್ತಾ ಇದ್ದಾರೆ. ನಾವೇನ್ ಕೇಳ್ತಾ ಇದ್ದಾರೆ, ನಮ್ಗೇನು ಒಂಬತ್ತು ಪರ್ಸೆಂಟು ಏನು ನಮ್ಗೆ ಮೀಸಲಾತಿ ಕೊಡ್ಬೇಕು ಅದನ್ನ ಕೇಳ್ತಾ ಇದ್ವಿ, ಕೊಡಿ.
ನಾವು Congress ಸರ್ಕಾರ ಮಾದಿಗ ಸಮಾಜದ ವಿರೋಧಿ ಅಂತ ಯಾಕೆ ಗಟ್ಟಿಯಾಗಿ ಹೇಳ್ತಾ ಇದೀವಿ ಅಂತ ಅಂದ್ರೆ, ನೀವು ಆಡಳಿತ ನಡೆಸ್ತಾ ಇದ್ದೀರಾ ಆಗಸ್ಟ್ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಂತರ. ನಿಮ್ಗೆ ಗೊತ್ತಿರ್ಲಿ, ಹಿಂದೆ ಯಾವ ಸರ್ಕಾರಕ್ಕೂ ಕೂಡ ಒಳ ಮೀಸಲಾತಿ ಜಾರಿ ಮಾಡೋದಕ್ಕೆ ಅಧಿಕಾರ ಇರಲಿಲ್ಲ. ಆವತ್ತು ಎ ಚಿನ್ನಯ್ಯನವರ ಕೇಸು, ಸಂತೋಷ್ ಹೆಗಡೆ ಅವರು ಐದು ಜನರ ಸಂವಿಧಾನಿಕ ಪೀಠ ಒಳ ಮೀಸಲಾತಿ ಮಾಡಕ್ ಬರಲ್ಲ ಅಂತ ಹೇಳಿತ್ತು. ಮಾಡ್ಬೋದು ಅಂತ ಹೇಳಿರಂತದ್ದು ಆಗಸ್ಟ್ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಂತರ. ಯಾರ ಅಧಿಕಾರದಲ್ಲಿರೋದು? ನಾವ್ ಯಾರಿಗೆ ಕೇಳ್ಬೇಕು? ಕೈ ಮುಗಿದು ಕೇಳ್ಬೇಕಾ? ಆ ಗಟ್ಟಿಯಾಗಿ ಕೇಳ್ತಾ ಇದೀವಿ. ಯಾಕೆ ಕೇಳ್ತಾ ಇದೀವಿ? ಎರಡ್ ಸಾವಿರದ ಇಪ್ಪತ್ತ್ ಮೂರು ನಿಮ್ಮ Congress ಪ್ರಣಾಳಿಕೆಯಲ್ಲಿ ಏನ್ ಹೇಳಿದ್ರಿ ನೀವು? ನಾವು ಅಧಿಕಾರಕ್ಕೆ ಬಂದ್ರೆ ಮೊದಲನೇ ವಿಧಾನಸಭೆ ಅಧಿವೇಶನದಲ್ಲಿ ಜಾರಿ ಮಾಡ್ತೀವಿ ಅಂತ ಹೇಳಿದ್ರಿ. ಮಾಡಿದ್ರಾ? ಸುಪ್ರೀಂ ಕೋರ್ಟ್ ಏನ್ ಹೇಳಿತ್ತು? ಅವೈಲಬಲ್ ಎಂಪರಿಕಲ್ ಡಾಟಾ ಇರಂತ ರಾಜ್ಯಗಳಲ್ಲಿ ಜಾರಿ ಮಾಡಬಹುದು ಅಂತ. ನಿಮ್ಮಲ್ಲಿ ಇರಲಿಲ್ಲ available empirical data? Sadashiva commission ಆಯೋಗದ ವರದಿ ಏನು? ಅದೇ available available empirical data. A J Madhuswamy committee ವರದಿ ಏನು? ಅದೇ ಅವೈಲಬಲ್ ಎಂಪರಿಕಲ್ ಡಾಟಾ. ಆದ್ರೆ ನಿಮಗೆ ಅವೈಲಬಲ್ ಎಂಪರಿಕಲ್ ಡಾಟಾ ಬೇಕಿರ್ಲಿಲ್ಲ, ನಿಮ್ಗೆ ಜಾರಿ ಮಾಡಕ್ಕೆ ಮನ್ಸೇ ಇರಲಿಲ್ಲ. Because of your vote bank politics. ನಿಮ್ಗೆ ವೋಟ್ ಬ್ಯಾಂಕ್ politics ನೀವು ಜಾರಿ ಮಾಡ್ತಾ ಇಲ್ಲ, ಡಾಟಾ ಅಲ್ಲ. ಈಗಲೂ ಸಹ ಏಕಸದಸ್ಯದು ಒಂದು ಏನ್ ಕಮಿಷನ್ ಮಾಡಿದ್ದಾರೆ, ನಾಗಮೋಹನ್ ದಾಸ್ ಕಮಿಷನ್, ಎಂಬತ್ ಪರ್ಸೆಂಟ್ ಸರ್ವೆ ಮುಗಿಸಿದೀವಿ, ತೊಂಬತ್ ಪರ್ಸೆಂಟ್ ಮುಗಿಸಿದೀವಿ. ಅದೇ ನೀವು ಎಂಬತ್ತು ತೊಂಬತ್ತು ಅಂತ ಹೇಳಕ್ಕೆ ನಿಮ್ಗೆ ಮಾಹಿತಿ ಆದ್ರೂ ಏನು ಹಂಡ್ರೆಡ್ ಪರ್ಸೆಂಟ್? ಯಾವ ಮಾಹಿತಿ ಮೇಲೆ ಹೇಳ್ತಾ ಇದ್ದೀರಾ ನೀವು ಏಯ್ಟಿ ಪರ್ಸೆಂಟ್ ಮುಗಿಸಿದೀವಿ, ನೈಂಟಿ ಪರ್ಸೆಂಟ್ ಅಂತ? ಇದು ಮುಗ್ಧರನ್ನ ದಿಕ್ ತಪ್ಪಿಸ್ಬೋದು, ವಿದ್ಯಾವಂತರನ್ನಲ್ಲ. ಇವತ್ತು ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳೋದಕ್ಕೆ ಯಾವುದು ನಿಮ್ಮ ಡಾಟಾ? ಯಾವುದು ನಿಮ್ಮ ಡಾಟಾ? ಅದೇ ಎ ಜೆ ಸದಾಶಿವ ಆಯೋಗದೇ ನಿಮ್ ಡಾಟಾ. ಬರ್ದಿಟ್ಕೊಳ್ಳಿ ಹೇಳ್ತಾ ಇದ್ದೀನಿ ಇವತ್ತು ನಾನು. ನೀವು ಗೂಬೆ ಕೂರ್ಸಕ್ಕೆ ತೊಂಬತ್ ಮುಗಿಸಿದೀವಿ, ತೊಂಬತ್ತೈದು ಮುಗಿಸಿದೀವಿ, ಎಂಬತ್ ಮುಗಿಸಿದೀವಿ ಅಂತೀರಾ. ನಿಮ್ಗೆ ಡಾಟಾ ಇರೋದು ಎ ಜೆ ಸದಾಶಿವ ಅದು. ಆದ್ರೂ ಸಹ ನಾವು ಅವಾಗ್ಲೇ ಹೇಳಿದ್ವಿ, ಒಂದು ಪ್ರಿಲಿಮಿನರಿ ಎನ್ಕ್ವೈರಿ ಮಾಡಿ ಆ ಎನ್ಕ್ವೈರಿ ರಿಪೋರ್ಟ್ ನ ಜಾರಿ ಮಾಡಿ ಅವೈಲಬಲ್ ಎಂಪರಿಕಲ್ ಡಾಟಾ ಅಂತ. ನೀವು ಮಾಡ್ಲಿಲ್ಲ. ಯಾಕೆ ಅಂತಂದ್ರೆ ನಿಮ್ಗೆ ಬೇಕಿತ್ತು ವೋಟ್ ಬ್ಯಾಂಕ್, ಈ ಮಾದಿಗರಿಗೆ ನ್ಯಾಯ ಕೊಡಂತ ಇಚ್ಛೆ ನಿಮ್ಗಿರ್ಲಿಲ್ಲ. ಇದನ್ನ ನಾವು ಪ್ರಶ್ನೆ ಮಾಡಿದ್ರೆ ನೀವು ನಾವು Congress ವಿರೋಧಿಗಳು, ನಾವು BJP ಅವರು, ನಾವು ಆರ್ ಎಸ್ ಎಸ್ ಅವರು, ಇನ್ನೊಂದದು ಹೇಳ್ತೀರಾ? ಎಚ್ ಸಿ ಮಹದೇವಪ್ಪನವರು, ಇದೇ ಎಚ್ ಸಿ ಮಹದೇವಪ್ಪನವರು ಸಮಾಜ ಕಲ್ಯಾಣ ಇಲಾಖೆ ಸಚಿವರು, ಈ ಸಮಾಜಕ್ಕೆ ನಂಬರ್ ಒನ್ ವೈರಿ ಕೂಡ ಅವರು, ನಂಬರ್ ಒನ್ ವೈರಿ.
ಯಾಕೆ ಹೇಳ್ತೀವಿ ನಂಬರ್ ಒನ್ ಆಗಿ ವೈರಿ ಅಂತ? ಇದೇ ಬೆಳಗಾವಿ ಸಮಾವೇಶದಲ್ಲಿ, ನಮ್ಮ ಸಮಾಜದ ಸಮಾವೇಶದಲ್ಲಿ ಏನಂತ ಬಂದು ಹೇಳ್ತಾರೆ, ಮಾದಿಗ ಅಂತ ಹೇಳ್ಬೇಡಿ, ವಲಯ ಅಂತ ಹೇಳ್ಬೇಡಿ, ಅದು ಅನ್ಪಾರ್ಲಿಮೆಂಟರಿ ವರ್ಡ್ಸ್ ಅಂತ ಹೇಳ್ತಾರೆ. ನೋಡಿದ್ರ ವಿಡಿಯೋನ ಅದನ್ನ? ಆದರೆ Schedule Caste Order nineteen fifty of the constitution, ಅದರಲ್ಲಿ ಇಪ್ಪತ್ತೇಳು ಸಂಖ್ಯೆ ಯಾವುದು? ವಲಯ. ನಲವತ್ನಾಲ್ಕು ಸಂಖ್ಯೆ ಛಲವಾದಿ, ಅರವತ್ತೊಂದು ಸಂಖ್ಯೆ ಜೈ ಮಾದಿಗ. ಈಗ ನಾವೀ ಸರ್ವೇನಲ್ಲೇ A K A D A ನಲ್ಲಿ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರನಲ್ಲಿ ನಿಮ್ ಮೂಲ ಜಾತಿ ಬರ್ಸ್ಬೇಕಾಗಿದ್ದಾಗ ನಾವೇನ್ ಬರ್ಸ್ಬೇಕು? ಮಾದಿಗ ಅಂತ ಬರ್ಸ್ಬೇಕು. ಮಾದಿಗ ವಲಯ ಪದನ ಗಟ್ಟಿಯಾಗಿ ಹೇಳ್ಕೊಂಡ್ ಬಂದ್ವಿ. ಯಾಕೆಂದ್ರೆ ಇಲ್ಲಿವರೆಗೂ ಕೂಡ ಈ ಮಾದಿಗ ಸಮಾಜಕ್ಕೆ ಏನಾದ್ರು ವಂಚನೆ ಆಗಿದ್ರೆ ಅದು ಆ ಏನೋ ಈ ಮಾದಿಗ ವಲಯ ಅಂತ ಹೇಳ್ಬೇಡಿ, ನಾವು ಏನಂತ ದಲಿತ್ ಅಂತ ಹೇಳಿ, ನಾವು ಪರಿಶಿಷ್ಟರು ಅಂತ ಹೇಳಿ, ನಾವು ಬರೀ ಜೈ ಭೀಮ್ ಅಂತ ಕೂಗಿ, ಇದು ಕೂಡ ಈ ಮಾದಿಗರ ಸಮಾಜಕ್ಕೆ ಅನ್ಯಾಯ ಮಾಡಂತ ಒಂದು ಷಡ್ಯಂತ್ರ. ನಾವು ಏನಂತ ಕೂಗಿದ್ವಿ? ಜೈ ಮಾದಿಗ ಜೈ ಭೀಮ್ ಅಂತ ಕೂಗಿದ್ವಿ. ಯಾಕಂದ್ರೆ ಇದು ಕೂಡ ಇವ್ರದೊಂದು ಷಡ್ಯಂತ್ರ ಇಲ್ಲಿವರೆಗೂ ಮಾಡ್ಕೊಂಡು ಬಂದಿರೋಂಥದ್ದು. ಅದೇ ಮಾದೇವಪ್ಪನವರು ನಾವು ಮೈಸೂರಿನಲ್ಲಿ ಹೇಳಿದ್ವಿ, ಏನ್ ಹೇಳಿದ್ವಿ? ನಮ್ಮ ಮಾದಿಗರಿಗೆ ಸಿಗ್ಬೇಕಾಗಿರೋಂಥ ಹಕ್ಕನ್ನ ಒಲೆ ಸಮಾಜದವ್ರು ತಗೊಂಡಿದ್ದಾರೆ ಅಂತ. ನಾನ್ ಹೇಳ್ತಿಲ್ಲ ಅದನ್ನ, ನಿಮ್ಗೆ ಗೊತ್ತಿರ್ಲಿ. ನಮ್ಮ ಹಕ್ಕನ್ನ ನಮಗ್ ಸಿಗ್ಬೇಕಾದಂತ ಜನಸಂಖ್ಯೆ ಮೇಲೆ ಹಕ್ಕು ಸಿಗ್ಬೇಕಾದಂತ ಒಲೆಯರ್ ತಗೊಂಡವ್ರೆ ಅಂತ ನಾನ್ ಹೇಳ್ತಾ ಇರೋದಲ್ಲ. ಎ ಜೆ ಸದಾಶಿವ ಆಯೋಗದ ಕಮಿಷನ್ ವರದಿ ಹೇಳುತ್ತೆ ಅದನ್ನ, ನಿಮ್ಗೆ ಗೊತ್ತಿರ್ಲಿ. ಇದನ್ನ ನಾವು ಗಟ್ಟಿಯಾಗಿ ಹೇಳಿದ್ರೆ ಒಲೆಯರ ಮಾತು ಮಾದಿಗರ ಮಧ್ಯದಲ್ಲಿ ಎತ್ಕೊಳ್ತೀವಿ ಅಂತ ಹೇಳ್ತೀರಾ, ನಮ್ಮಲ್ಲಿ ಕೇಸ್ ದಾಖಲೆ ಮಾಡ್ತೀರಾ. ಮಾದೇವಪ್ಪನವ್ರೆ, ನಿಮ್ಮ ಮೇಲೆ ನಾನ್ ಕೇಸ್ ರಿಜಿಸ್ಟರ್ ಮಾಡ್ಲಿಲ್ಲ ಅಂದ್ರೆ ನಾನು ಅರುಣ್ ಕುಮಾರ್ ಅಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.